ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಫಿಲ್ಮ್ ಆ್ಯಂಡ್ ಮೋರ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕೃಷ್ಣಮ್ ಪ್ರಣಯ ಸಖಿ ಗೋಲ್ಡನ್ ಸ್ಟಾರ್ ಅವರಿಗೆ ಭರ್ಜರಿ ಸಕ್ಸಸ್ ಕೊಟ್ಟಿದೆ. ಇಂಥದ್ದೊಂದು ಸಕ್ಸಸ್ಗಾಗಿ ಗಣೇಶ್ ಅವರು ಎದುರು ನೋಡ್ತಾ ಇದ್ರು. ಕೇವಲ ಹಾಡುಗಳನ್ನು ಮುಂದಿಟ್ಟುಕೊಂಡು ಸಿನಿಮಾವನ್ನು ಪ್ರಚಾರ ಮಾಡಲಾಗಿತ್ತು. ಕೊನೆಗೂ ಆ ತಂತ್ರ ಚಿತ್ರತಂಡಕ್ಕೆ ವರ್ಕೌಟ್ ಆಗಿದೆ. ಇದು ಕೌಟುಂಬಿಕ ಸಿನಿಮಾ ಆಗಿದ್ದರಿಂದ ಜನರು ಇಷ್ಟಪಟ್ಟು ಸಿನಿಮಾ ನೋಡ್ತಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಹೊಸ ಹರುಷವನ್ನು ಈ ಸಿನಿಮಾ ಕೊಟ್ಟಿದೆ. ಎರಡು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಸ್ಟ್ರಿ ಲಿಸ್ಟ್ ಸೇರಿವೆ. ಹೀಗಾಗಿ ಸೋಲಿನ ಸುಳಿ ಸಿಲುಕಿ ಒದ್ದಾಡುತ್ತಿದ್ದ ಕನ್ನಡ ಚಿತ್ರರಂಗಕ್ಕೆ ಮರುಭೂಮಿಯಲ್ಲಿ ನೀರು ಸಿಕ್ಕಂತೆ ಆಗಿದೆ. ಹಾಗೆಯೇ ಕೃಷ್ಣಮ್ ಪ್ರಣಯ ಸಖಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಹೊಸ ಹುರುಪನ್ನು ಕೊಟ್ಟಿದೆ. ಸಿನಿಮಾದ ಕಲೆಕ್ಷನ್ ಒಂದು ವಾರದೊಳಗೆ 10 ಕೋಟಿ ದಾಟಬಹುದಾ ಅಂತ ಕುತೂಹಲದಿಂದ ಟ್ರೇಡ್ ಎಕ್ಸ್ಪರ್ಟ್ಸ್ ನೋಡ್ತಾ ಇದ್ರು. ಅದರಂತೆ ವರ್ಲ್ಡ್ ವೈಡ್ ಕಲೆಕ್ಷನ್ 10 ಕೋಟಿ ರೂಪಾಯಿ ದಾಟಿದೆ ಎಂದು ಟ್ರೇಡ್ ಎಕ್ಸ್ಪರ್ಟ್ಸ್ ಹೇಳುತ್ತಿದ್ದಾರೆ. ಇನ್ನು ಕೆಲವೊಂದು ಅಧ್ಯಯನದ ಪ್ರಕಾರ ಕೃಷ್ಣಮ್ ಪ್ರಣಯ ಸಖಿ ಕಲೆಕ್ಷನ್ ವಿಶ್ವದಾದ್ಯಂತ 9.47 ಕೋಟಿ ರೂಪಾಯಿ ಆಗಿದೆ ಎಂದು ಕೂಡ ವರದಿಯಾಗಿದೆ. ಆದರೆ ಕೃಷ್ಣಮ್ ಪ್ರಣಯ ಸಖಿ ವೀಕ್ಡೇಸ್ನಲ್ಲಿ ಕೊಂಚ ಮಟ್ಟಿಗೆ ಬಾಕ್ಸ್ ಆಫೀಸ್ನಲ್ಲಿ ಇಳಿಕೆ ಕಂಡಿದೆ. 5, 6 ಹಾಗೂ 7ನೇ ದಿನ ನಿರಂತರವಾಗಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಇಳಿಮುಖವಾಗಿದೆ. ಆದರೆ ಎರಡನೇ ವೀಕೆಂಡ್ನಲ್ಲಿ ಮತ್ತೆ ಸಿನಿಮಾಗಳಿಗೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ವಾರ ಸ್ಯಾಂಡಲ್ವುಡ್ನಲ್ಲಿ ನಿರೀಕ್ಷೆ ಮಾಡಬಹುದಾದ ಪೌಡರ್ ಸಿನಿಮಾ ಬಿಡುಗಡೆಯಾಗುವುದು ಬಿಟ್ಟರೆ ದೊಡ್ಡ ಸಿನಿಮಾ ಥಿಯೇಟರ್ಗೆ ಲಗ್ಗೆ ಇಡ್ತಾ ಇಲ್ಲ. ಹೀಗಾಗಿ ಕೃಷ್ಣಂ ಪ್ರಣಯ ಸಖಿಗೆ ಹೆಚ್ಚು ಲಾಭ ಆಗಬಹುದೆಂದು ನಿರೀಕ್ಷೆ ಮಾಡಲಾಗಿದೆ. ಹಾಗಾದರೆ ಏಳನೇ ದಿನದ ಕಲೆಕ್ಷನ್ ಎಷ್ಟು? ಅಂದಹಾಗೆ ಏಳನೇ ದಿನ 65 ಲಕ್ಷ ರೂಪಾಯಿಯಿಂದ 70 ಲಕ್ಷ ರೂಪಾಯಿ ಆಗಿರಬಹುದೆಂದು ವಿತರಕರ ವಲಯದಲ್ಲಿ ಚರ್ಚೆ ಆಗ್ತಿದೆ. ನೀವೇ ಹೇಳಿ, ನಿಮ್ಮ ಪ್ರಕಾರ ಕೃಷ್ಣಮ್ ಪ್ರಣಯ ಸಖಿ ಎಷ್ಟು ಕೋಟಿ ಗಳಿಕೆ ಮಾಡಿರ್ಬೋದು? ಹಾಗೆಯೇ ಸಿನಿಮಾ ಹೇಗಿದೆ, ಯಾವುದು ಇಷ್ಟ ಆಯಿತು, ಯಾವುದು ಇಷ್ಟ ಆಗಿಲ್ಲ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ, ನಮಸ್ಕಾರ.